ಬಾಲಿವುಡ್ನಲ್ಲಿ ಆಕ್ಟಿವ್ ಇರುವ ಬೋನಿ ಕಪೂರ್ ಮತ್ತು ಅನಿಲ್ ಕಪೂರ್ ಇಬ್ಬರು ಅಣ್ಣ ತಮ್ಮ ಅನ್ನೋದು ಎಲ್ಲರಿಗೂ ತಿಳಿದಿದೆ. ನೋ ಎಂಟ್ರಿ ಸಿನಿಮಾ ವಿಚಾರವಾಗಿ ಕಿರಿಕ್ ಮಾಡಿಕೊಂಡು ಅಣ್ಣ ಬೋನಿ ಜೊತೆ ಅನಿಲ್ ಮಾತು ಬಿಟ್ಟಿದ್ದಾರಂತೆ. ಹೀಗಾಗಿ ಇಬ್ಬರ ಮಧ್ಯೆ ಈಗ ಮೊದಲಿನ ಬಾಂಧವ್ಯ ಉಳಿದಿಲ್ಲ, ಇಬ್ಬರು ಅಷ್ಟಾಗಿ ಮಾತನಾಡಿಕೊಳ್ಳೋದಿಲ್ಲಂತೆ. ಈ ವಿಚಾರವನ್ನ ಸ್ವತಃ ಬೋನಿ ಕಪೂರ್ ಅವರೇ ರಿವೀಲ್ ಮಾಡಿದ್ದಾರೆ. ಇದಕ್ಕೆ ಕಾರಣವನ್ನ ಕೂಡ ಅವರೇ ವಿವರಿಸಿದ್ದಾರೆ. ಅಣ್ಣ ಬೋನಿ ಕಪೂರ್ ಖ್ಯಾತ ನಿರ್ಮಾಪಕ, ತಮ್ಮ Anil Kapoor well known actor. ಎರಡ್ ಸಾವಿರದ ಐದರಲ್ಲಿ ತೆರೆಕಂಡ ಕಾಮಿಡಿ ಹಾಗೂ ರೊಮ್ಯಾನ್ಸ್ ಥ್ರಿಲ್ಲಿಂಗ್ ನೋ ಎಂಟ್ರಿ ಸಿನಿಮಾದಲ್ಲಿ ಸಲ್ಮಾನ್ ಖಾನ್, ಅನಿಲ್ ಕಪೂರ್, ಫರ್ದೀನ್ ಖಾನ್, ಇಶಾ ಡಿಯೋಲ್, ಲಾರಾ ದತ್ತಾ, ಬಿಪಾಶಾ ಬಸು ಮೊದಲಾದವರು ನಟಿಸಿದ್ರು. ಸಿನಿಮಾ ಸೂಪರ್ ಡೂಪರ್ ಹಿಟ್ ಕೂಡ ಆಯಿತು. ಇದೀಗ No Entry two cinema shooting December ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸೆಟ್ಟೇರುವ ಸಾಧ್ಯತೆಗಳಿದ್ದು ಕಾಸ್ಟಿಂಗ್ ಕೂಡ ನಡೀತಿದೆ. ಎರಡನೇ ಪಾರ್ಟ್ನಲ್ಲಿ ಅನಿಲ್ ಕಪೂರ್ಗೆ ನಟಿಸುವಂತಹ ಬಯಕೆ ಇತ್ತು. ಆದ್ರೆ ಇದಕ್ಕೆ ನಿರ್ಮಾಪಕ ಬೋನಿ ಕಪೂರ್ ಅವಕಾಶ ನೀಡಿಲ್ವಂತೆ. Varun Dhawan, Diljit, Arjun Kapoor No Entry two ಸಿನಿಮಾದ ಭಾಗವಾಗಿದ್ದಾರೆ. ಈ ಬಗ್ಗೆ ಸುದ್ದಿ ಈಗ ಲೀಕ್ ಆಗಿದೆ. ವರುಣ್ ಧವನ್ ಹಾಗೂ ಅರ್ಜುನ್ ಕಪೂರ್ ಬೆಸ್ಟ್ ಫ್ರೆಂಡ್ಸ್ ಆಗಿರುವ ಕಾರಣ ಅವರಿಬ್ಬರ ಕೆಮಿಸ್ಟ್ರಿ ಸಿನಿಮಾದಲ್ಲಿ ವರ್ಕೌಟ್ ಆಗತ್ತೆ. ದಿಲ್ಜಿತ್ಗೂ ಫ್ಯಾನ್ ಬೇಸ್ ಹಿರಿದಾಗಿರುವಂತಹ ಕಾರಣ ಇವರನ್ನ ನಿರ್ಮಾಪಕರು ಪಾತ್ರವರ್ಗಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ವಿಚಾರವನ್ನ ಬೋನಿ ಕಪೂರ್ ತಮ್ಮ ಅನಿಲ್ ಕಪೂರ್ಗೆ ವಿವರಿಸುವ ಮೊದಲೇ ಸಿನಿಮಾ ಪಾತ್ರವರ್ಗದ ಬಗ್ಗೆ ಸುದ್ದಿ ಲೀಕ್ ಆಗಿದೆ. ಅನಿಲ್ಗೆ ನಿರ್ವಹಿಸೋಕೆ ಯಾವುದೇ ಪಾತ್ರವರ್ಗ ಇರಲಿಲ್ಲ. ಈ ಕಾರಣಕ್ಕೆ ಅನಿಲ್ ಕಪೂರ್ ಅಣ್ಣನ ಹತ್ರ ಹೋಗಿ ಸರಿಯಾಗಿ ಮಾತಾಡ್ತಾ ಇಲ್ಲ. ಇವರಿಬ್ಬರ ಮಾತು ಕೊನೆಯಾಗಬಹುದು ಅಂತ ಸ್ವತಃ ಬೋನಿ ಕಪೂರ್ ಬೇಜಾರಿನಲ್ಲಿ ವಿಚಾರ ಹಂಚಿಕೊಂಡಿದ್ದಾರೆ. ಇಪ್ಪತ್ತು ವರ್ಷಗಳ ಬಳಿಕ ಅಂದುಕೊಂಡಂತೆ No Entry two cinema December ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಸೆಟ್ಟೇರಿದ್ರೆ ಈ ಚಿತ್ರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಥಿಯೇಟರ್ನಲ್ಲಿ ರಿಲೀಸ್ ಆಗುವ ಭರವಸೆಯನ್ನ ಚಿತ್ರತಂಡ ನೀಡಿದೆ.